ನಮಸ್ತೆ ಸ್ನೇಹಿತರೆ, TET ಮತ್ತು CTET 2025-26 ಈ ಒಂದು ವಿಡಿಯೋದಲ್ಲಿ ನಾವು TET old question paper tissues chapter questions ಏನು ಜೀವಕೋಶದ ಅಥವಾ ಜೀವಶಾಸ್ತ್ರದ ಅಂಗಾಂಶ ಎಂಬ ಅಧ್ಯಾಯದ ಈ ಹಿಂದೆ TET ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದಂಥ ಪ್ರಶ್ನೆ ಪತ್ರಿಕೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ್ರಿ. ಯಾವ ಚಾಪ್ಟರ್ ಮೇಲೆ ರೀ? ಅಂಗಾಂಶ ಎಂಬ ಚಾಪ್ಟರ್ ಮೇಲೆ ಈ ಹಿಂದೆ TET ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ್ಯಾವ ರೀತಿ ಕ್ವಶನ್ ಆಗಿದ್ದು, ಯಾವ್ಯಾವ ರೀತಿ ಕ್ವಶನ್ ಕೊಟ್ಟಿದ್ರು ಅಂತಂದು ಈ ಒಂದು ವಿಡಿಯೋದಲ್ಲಿ ನಾವೇನು ಮಾಡೋಣ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡೋಣ ರೀ. ರಕ್ತದ ಪ್ಲಾಸ್ಮಾದಲ್ಲಿರುವ ಬೃಹತ್ ಪ್ರಮಾಣದ ಧಾತು ಯಾವುದು ಅಂತ ಕ್ವಶನ್ ಕೇಳ್ಯಾರ ನೋಡ್ರಿ. ಇದು TET 2014ರಲ್ಲಿ ಕೇಳಲಾದಂಥ ಪ್ರಶ್ನೆ. ಆಪ್ಷನ್ಗಳು ಸೋಡಿಯಂ, ಮ್ಯಾಗ್ನೀಷಿಯಂ, ಕ್ರೋಮಿಯಂ, ಪೊಟ್ಯಾಷಿಯಂ ಅಂತ ಐತ್ರಿ. ಎಸ್, ಇದಕ್ಕೆ ಸರಿಯಾದಂಥ ಉತ್ತರ ಸೋಡಿಯಂ ಆಗಿರ್ತೈತೆ ರೀ. ಅಂದ್ರೆ ಸೋಡಿಯಂ ರಕ್ತದ ಪ್ಲಾಸ್ಮಾದಲ್ಲಿರುವ ಬೃಹತ್ ಪ್ರಮಾಣದ ಧಾತು ರೀ. ಇದಕ್ಕೆ ಒಂದು ಸ್ವಲ್ಪ ವಿವರಣೆಯನ್ನು ನೋಡ್ತಾ ಹೋಗೋಣ್ರಿ. ರಕ್ತದ ಪ್ಲಾಸ್ಮಾದಲ್ಲಿರುವ ಬೃಹತ್ ಪ್ರಮಾಣದ ಧಾತು ಯಾವುದಪ್ಪ ಅಂದ್ರೆ ಅದು ಸೋಡಿಯಂ. ರಕ್ತದ ಪ್ಲಾಸ್ಮಾದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಇರುವ ಎಲೆಕ್ಟ್ರೋಲೈಟ್ ಯಾವುದು ಅಂತ ಕೂಡ ಕೇಳ್ಬೋದು. ಅದಕ್ಕೂ ಕೂಡ ಆನ್ಸರ್ ಯಾವುದಪ್ಪ ಅಂದ್ರೆ ಸೋಡಿಯಂ ಆಗಿರ್ತೈತೆ ರೀ. ಇದು ದೇಹದ ಓಸ್ಮೋಟಿಕ್ ಅಥವಾ ಆಸ್ಮೋಟಿಕ್ ಒತ್ತಡ, ನರಸ್ನಾಯು ಸಂವೇದನೆ, pH ಸಮತೋಲನ ಕಾಯ್ದುಕೊಳ್ಳಲು ಸಹಾಯ ಮಾಡ್ತೈತೆ ರೀ. ಯಾವ್ದು ರೀ? ಸೋಡಿಯಂ. ಏನು ಇನ್ನೂ ಮೂರು ಆಪ್ಷನ್ಗಳಿದ್ವು, ಅದು ಮ್ಯಾಗ್ನೀಷಿಯಮ್ ಇರ್ಬೋದು, ಕ್ರೋಮಿಯಂ ಇರ್ಬೋದು ಅಥವಾ ಪೊಟ್ಯಾಷಿಯಮ್ ಇರ್ಬೋದು. ಅವುಗಳು ಸೋಡಿಯಂಗಿಂತ ಕಡಿಮೆ ಪ್ರಮಾಣದಲ್ಲಿ ಏನು ಮಾಡ್ತಾವಪ್ಪ ಅಂದ್ರೆ ನಮ್ಮ ದೇಹದಲ್ಲಿ ಅಥವಾ ರಕ್ತದ ಪ್ಲಾಸ್ಮಾದಲ್ಲಿ ಕಂಡುಬರ್ತವೆ. ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ ಹೀಗಿದೆ. ಸಸ್ಯ ಅಂಗಾಂಶಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ವ್ಯಕ್ತಪಡಿಸುತ್ತವೆ ಎಂದು ತೋರಿಸಲು JC ಬೋಸ್ರವರು ಯಾವ ಉಪಕರಣವನ್ನು ಕಂಡುಹಿಡಿದರು ಅಂತಂದು ಕ್ವಶನ್ ಐತ್ರಿ. ಇದಕ್ಕೆ ಆಪ್ಷನ್ಗಳು ನೋಡ್ರಿ, ಕ್ರಸ್ಕೋಗ್ರಾಫ್, ಸಿಸ್ಮೋಗ್ರಾಫ್, ಬಯೋಗ್ರಾಫ್, ಕಾರ್ಡಿಯೋಗ್ರಾಫ್ ಅಂತಂದು ಆಪ್ಷನ್ಗಳದಾವ್ರಿ. ಇದಕ್ಕೆ ಸರಿಯಾದಂಥ ಉತ್ತರ ಏನಪ್ಪ ಅಂದ್ರೆ ಕ್ರಸ್ಕೋಗ್ರಾಫ್. ಈ ಕ್ರಸ್ಕೋಗ್ರಾಫನ್ನು JC ಬೋಸ್ರವರು ಕಂಡುಹಿಡಿತಾರೆ. ಅದನ್ನು ಯಾವುದಕ್ಕೋಸ್ಕರ ಬಳಸ್ತಾರಪ್ಪ ಅಂದ್ರೆ ಆ ಉಪಕರಣವನ್ನು ಸಸ್ಯ ಅಂಗಾಂಶಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳನ್ನು ತೋರ್ಪಡಿಸ್ತವೋ ಇಲ್ಲ ಅಂತಂದು ಕಂಡುಹಿಡಿಯೋದ್ರ ಸಂಬಂಧ ಈ ಒಂದು ಉಪಕರಣವನ್ನು ಬಳಸ್ತಾರೆ. ಇನ್ನು ಉಳಿದ ಮೂರು ಆಪ್ಷನ್ಗಳನ್ನು ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ ರೀ. ನೋಡಿರಿ, ಇಲ್ಲಿ ಸಾಧನದ ಹೆಸರುಗಳದಾವು. ಕ್ರಸ್ಕೋಗ್ರಾಫ್ ಅಂತ ಐತಿ ನೋಡಿರಿ, ಅವುಗಳ ಉಪಯೋಗ ಕೊಟ್ಟಾನ ಮುಂದೆ. ಸಸ್ಯಗಳ ವೃದ್ಧಿ ಮತ್ತು ಸ್ಪಂದನೆ ಅಂದ್ರೆ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳನ್ನು ತೋರಿಸ್ತವೋ ಇಲ್ಲ ಅಂತಂದು ಸಸ್ಯಗಳನ್ನು ಈ ಉಪಕರಣ ಬಳಸುವ ಮುಖಾಂತರ ನಾವು ಅದನ್ನು ಏನಪ್ಪ ಅಂದ್ರೆ ಕಂಡುಹಿಡಿಬೋದು. ಇನ್ನು ಸಿಸ್ಮೋಗ್ರಾಫ್ ಇದು ಭೂಕಂಪನ ಆಯ್ತಪ್ಪ ಅಂದ್ರೆ ಅದರ ಕಂಪನಗಳನ್ನು, ತರಂಗಗಳನ್ನು ಅಳೆಯುವಂಥ ಒಂದು ಉಪಕರಣ ರೀ. ಹಂಗೆ ಇದು ಬಯೋಗ್ರಾಫ್ ಅಂದ್ರೆ ಇದು ಏನಪ್ಪ ಅಂದ್ರೆ ಇದರ ಉಪಯೋಗ ಜೀವಿಗಳ ಜೈವಿಕ ಚಟುವಟಿಕೆ ಏನೇನವು ಜೈವಿಕ ಚಟುವಟಿಕೆ, ಉಸಿರಾಟ, ನರ ಸಂವೇದನೆ, ಹೃದಯ ಬಡಿತವನ್ನು ಅಳಿಲಿಕ್ಕೆ ಏನಪ್ಪ ಅಂದ್ರೆ ಈ ಬಯೋಗ್ರಾಫನ್ನು ಬಳಸ್ತಾರೆ. ಹಂಗೆ ಕಾರ್ಡಿಯೋಗ್ರಾಫ್ ಇದು ಹೃದಯದ ವಿದ್ಯುತ್ ಚಲನವಲನವನ್ನು ದಾಖಲಿಸಲು ಅಥವಾ ಹೃದಯದ ರೋಗಗಳ ನಿರ್ಣಯವನ್ನು, ಹೃದಯಕ್ಕೆ ಯಾವುದಾದ್ರು ರೋಗಗಳ ಇದ್ವಪ್ಪ ಅಂದ್ರೆ ಅವುಗಳನ್ನು ಪರೀಕ್ಷೆ ಮಾಡ್ಲಿಕ್ಕೆ ಕಾರ್ಡಿಯೋಗ್ರಾಫ್ ಎಂಬ ಉಪಕರಣವನ್ನು ಬಳಸ್ತಾರೆ. ಹಿಂಗೆ ಏನಪ್ಪ ಅಂದ್ರೆ ಈ ನಾಲ್ಕು ಆಯ್ಕೆಗಳ ಒಂದು ಸಂಕ್ಷಿಪ್ತವಾದ ಒಂದು ವಿವರಣೆ ರೀ. ಎಸ್, ನೆಕ್ಸ್ಟ್ ಕ್ವಶನ್ ನೋಡಿರಿ. ದುಗ್ಧರಸದಲ್ಲಿರುವ ಲಿಂಫ್ಸೈಟ್ಸ್ ಅಥವಾ ಲಿಂಪ್ನಲ್ಲಿರ್ತಕ್ಕಂತಹ ಕಾಂಪೊನೆಂಟ್ಗಳನ್ನು ಕ್ವಶನ್ ಕೇಳ್ಯಾರ. ದುಗ್ಧರಸದಲ್ಲಿರುವುದು ಏನನು ಅಂತಂದು ಕ್ವಶನ್ ಕೇಳ್ಯಾರ. ಇದು ನೋಡ್ರಿ TET 2017ರಲ್ಲಿ ಕೇಳಲಾದಂಥ ಕ್ವಶನ್. ಇದಕ್ಕೆ ನೋಡ್ರಿ ಆಪ್ಷನ್ RBC ಮತ್ತು ಪ್ರೋಟೀನ್ಗಳು, RBC ಮತ್ತು WBCಗಳು, WBC ಮತ್ತು ಪ್ರೋಟೀನ್ಗಳು, RBC ಮಾತ್ರ ಅಂತ ಕೊಟ್ಟಾರೆ. ಎಸ್, ಇದಕ್ಕೆ ಸರಿಯಾದಂಥ ಉತ್ತರ WBC ಮತ್ತು ಪ್ರೋಟೀನ್ಗಳು. WBC ಮತ್ತು ಪ್ರೋಟೀನ್ಗಳು ದುಗ್ಧರಸದಲ್ಲಿ ಏನಪ್ಪ ಅಂದ್ರೆ ಇರ್ತವ್ರಿ. ಲಿಂಪ್ಗಳಲ್ಲಿ WBCನೂ ಇರ್ತವೆ, ಪ್ರೋಟೀನ್ಗಳು ಇರ್ತವೆ. ಆದರೆ ಯಾವುದೇ ರೀತಿಯಾದಂಥ RBC ಕಣಗಳು ಈ ಲಿಂಪ್ನಲ್ಲಿ ಏನಿರಲ್ಲಪ್ಪ ಅಂದ್ರೆ ಇರಂಗಿಲ್ಲ. ಇದ್ರ ನೋಡ್ರಿ ಇಲ್ಲೊಂದು ಸಣ್ಣ ಎಕ್ಸ್ಪ್ರೆಷನ್ ಐತಿ ನೋಡ್ಬಿಡ್ರಿ. ಇದು ಆಪ್ಷನ್ಸ್ ಕೊಟ್ಟಿದ್ನಲ್ಲ, ಕೆಂಪು ರಕ್ತ ಕಣಗಳು ಅಥವಾ ರೆಡ್ ಬ್ಲಡ್ ಸೆಲ್ಸ್ ಇರ್ತವು. ಇದು ನೋಡ್ರಿ ವಿವರಣೆ. ರಕ್ತದಲ್ಲಿ ಹೆಚ್ಚು ಇರುವ ಕೋಶಗಳು ಹಿಮೋಗ್ಲೋಬಿನ್ ಮೂಲಕ ಆಮ್ಲಜನಕವನ್ನು ಶ್ವಾಸಕೋಶದಿಂದ ದೇಹದ ಎಲ್ಲ ಭಾಗಗಳಿಗೂ ಸಾಗಿಸ್ತವ್ರಿ. ಏನು ರಕ್ತದಲ್ಲಿ ಹಿಮೋಗ್ಲೋಬಿನ್ ಇರ್ತೈತಿ, ಆ ಹಿಮೋಗ್ಲೋಬಿನ್ನ ಆಮ್ಲಜನಕವನ್ನು ದೇಹದ ಎಲ್ಲ ಭಾಗಗಳಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಆ ಹಿಮೋಗ್ಲೋಬಿನ್ ಅದು ಎಲ್ಲಿರ್ತೈತಿ? ರೆಡ್ ಬ್ಲಡ್ ಸೆಲ್ಸ್ ಅಥವಾ ಕೆಂಪು ರಕ್ತ ಕಣದೊಳಗೆ ಇರ್ತೈತಿ ರೀ. ಇನ್ನು ಬಿಳಿ ರಕ್ತ ಕಣಗಳು, ಈ ಬಿಳಿ ರಕ್ತ ಕಣಗಳದ್ದು ಏನು ಈಗ ವಿವರಣೆ. ದೇಹದ ಇಮ್ಯೂನ್ ಸಿಸ್ಟಮ್ ಭಾಗ ಬ್ಯಾಕ್ಟೀರಿಯಾ, ವೈರಸ್ ಮತ್ತು ಹಾನಿಕಾರಕ ಸೂಕ್ಷ್ಮಜೀವಿಗಳ ವಿರುದ್ಧ ಹೋರಾಡ್ತೈತಿ, ದೇಹವನ್ನು ರಕ್ಷಿಸ್ತೈತಿ. ಅಂದ್ರೆ ದೇಹದ ಪ್ರತಿಕಾಯದಂತೆ ವರ್ಸ್ತೈತಿ ರೀ. ಏನು ದೇಹಕ್ಕೆ ಇತರ ಸೂಕ್ಷ್ಮಜೀವಿಗಳು ಅಟ್ಯಾಕ್ ಆದಾಗ ಅವುಗಳಿಗೆ ಪ್ರತಿಕಾಯದಂತೆ ಒರೆಸ್ತಕ್ಕಂಥ ಕೆಲಸ ಯಾವ ಮಾಡ್ತಾವಪ್ಪ ಅಂದ್ರೆ ವೈಟ್ ಬ್ಲಡ್ ಸೆಲ್ಸ್ ಏನಪ್ಪ ಅಂದ್ರೆ ಮಾಡ್ತಾವೆ. ಬಿಳಿ ರಕ್ತ ಕಣಗಳ ಆ ಕೆಲಸವನ್ನು ಮಾಡ್ತಾವೆ. ಇನ್ನು ಪ್ರೋಟೀನಿಂದ ಏನು ಅಮೈನೋ ಆಮ್ಲಗಳಿಂದ ನಿರ್ಮಿತ ದೇಹದ ಅಂಗಾಂಶಗಳ ರಚನೆ, ಗಟ್ಟಿತನ, ಬೆಳವಣಿಗೆ, ಮರುನಿರ್ಮಾಣಕ್ಕೆ ಅಗತ್ಯ. ಸ್ನಾಯು, ಮೂಳೆ, ಚರ್ಮ, ರಕ್ತ ಎಲ್ಲದರಲ್ಲಿಯೂ ಏನಿರ್ತೈತಪ್ಪ ಅಂದ್ರೆ ಪ್ರೋಟೀನ್ ಅಂಶ ಇರ್ತೈತೆ ರೀ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಅಂಗಾಂಶ ಯಾವುದು ಅಂತ ಕ್ವಶನ್ ಕೇಳ್ಯಾರ. ಇದು ಕೂಡ 2017ರಲ್ಲಿ ಕೇಳಲಾದಂಥ ಕ್ವಶನ್. ಇದು ನೋಡ್ರಿ ಆಪ್ಷನ್ನು ನ್ಯೂರಾನ್, ಗ್ರಾಹಕಗಳು, ವಾಹಕಗಳು, ಕಾರ್ಯನಿರ್ವಾಹಕಗಳು ಅಂತ ಐತಿ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ವಾಹಕಗಳು.
ಇಲ್ಲಿ ನೋಡ್ರಿ, ಯಾವ್ಯಾವ ಅಂಗಾಂಶ ಎಲ್ಲೆಲ್ಲಿ ಕಂಡುಬರ್ತವೆ, ಪ್ಲ್ಯಾಂಟ್ನೊಳಗೆ ಯಾವ ಕಂಡು ಬರ್ತವೆ, ಎನಿಮಲ್ ಒಳಗೆ ಯಾವ ಕಂಡು ಬರ್ತಾವೆ ಅಂತಂದು ಇಲ್ಲಿ ಇಂಗ್ಲೀಷ್ನೊಳಗೆ ಒಂದಿಷ್ಟು ಸ್ಲೈಡ್ ಐತ್ರಿ. ಇದ್ರ ನೆಕ್ಸ್ಟ್ ಸ್ಲೈಡ್ ಒಳಗೆ ನಾನು ಕನ್ನಡ ಮೀಡಿಯಮ್ದು ಕೂಡ ತೋರಿಸ್ತೀನಿ. ಇಲ್ಲಿ ಪ್ಲ್ಯಾಂಟ್ ಒಳಗೆ ನೋಡಿಬಿಡ್ರಿ ಮೊದಲು. ಪ್ಲ್ಯಾಂಟ್ದ್ರೊಳಗೆ ಸಸ್ಯದೊಳಗೆ ಟೈಪ್ಸ್ Tissues ಯಾವಪ್ಪ ಅಂದ್ರೆ ಮೆರಿಸ್ಟಮೆಟಿಕ್ Tissues, ಪರ್ಮನೆಂಟ್ Tissues ಅಂತ ಬರ್ತವೆ. ಮತ್ತು ಮೆರಿಸ್ಟಮೆಟಿಕ್ Tissues ಒಳಗೆ apical meristem, intercalary meristem, lateral meristem ಅಂತ ಬರ್ತವೆ. ಇವುಗಳ ಉಪಯೋಗ ಏನು, ಇವುಗಳ ಕಾರ್ಯ ಏನಪ್ಪ ಅಂದ್ರೆ ಗ್ರೋತ್ ಮಾಡ್ತಾವೆ ರೀ. ಅದು ನನ್ನ ಸ್ಲೈಡ್ ಕರೆಕ್ಟಾಗಿ ಕಾಣೋಲ್ರಿ ಅದು. ಆಮೇಲೆ ಕೆಳಗೆ ಬಂದ್ರೆ ಪರ್ಮನೆಂಟ್ Tissues ಏನಪ್ಪ ಅಂದ್ರೆ ಪರ್ಮನೆಂಟ್ Tissues ಇವು ನೋಡ್ರಿ. ಇದ್ರೊಳಗೆ ಮತ್ತೆ ಎರಡು ವಿಧ ಬರ್ತವೆ ರೀ, ಸಿಂಪಲ್ Tissues ಆಮೇಲೆ ಕಾಂಪ್ಲೆಕ್ಸ್ Tissues ಅಂತ ಬರ್ತವೆ. ಸಿಂಪಲ್ Tissues ಒಳಗೆ ಯಾವ್ಯಾವ ಬರ್ತವೆ? ಪೇರೆಂಕೈಮಾ, ಕೋಲೆಂಕೈಮಾ, ಸ್ಕ್ಲೀರೆಂಕೈಮಾ ಬರ್ತವೆ. ಇವುಗಳ ಕಾರ್ಯ ಸ್ಟೋರೇಜ್ ಆ್ಯಂಡ್ ಸಪೋರ್ಟ್ ಆಗಿರ್ತೈತಿ. ಆಮೇಲೆ ಕಾಂಪ್ಲೆಕ್ಸ್ Tissues ಒಳಗೆ ಏನಪ್ಪ ಅಂದ್ರೆ ಇಲ್ಲಿ ಕ್ಷೈಲ ಮತ್ತು ಪ್ಲೋಯಮ್ ಅಂತ ಬರ್ತವೆ. ಇವುಗಳ ಏನು ಉಪಯೋಗ? Transport of water, mineral and food ಇವುಗಳ ಕಾರ್ಯ ಆಗಿರ್ತೈತೆ ರೀ. ಇನ್ನು ಎನಿಮಲ್ ಒಳಗೆ epithelial tissue, connective tissue, muscular tissue, nervous tissue ಅಂತ ಬರ್ತವೆ ರೀ. ಮತ್ತು ಅದರೊಳಗೆ ಅನೇಕ ರೀತಿಯಾದಂಥ ವಿಧಗಳು ಬರ್ತವೆ, ಅವುಗಳ ಕಾರ್ಯಗಳು ಬರ್ತವೆ. ಇವನ್ನ ನೀವು ನೋಡ್ಕೊಂಬಿಡ್ರಿ. ಇದನ್ನು ಏನಪ್ಪ ಅಂದ್ರೆ ಸರಳವಾದ ಕನ್ನಡದಲ್ಲಿ ನಾವೇನು ಮಾಡೋಣಪ್ಪ ಅಂದ್ರೆ ನೋಡ್ತಾ ಹೋಗೋಣ ರೀ. ಸಸ್ಯ ಅಂಗಾಂಶದ ವಿಧಗಳು ನೋಡಿರಿ, ವರ್ಧನಾ ಅಂಗಾಂಶ, ಶಾಶ್ವತ ಅಂಗಾಂಶ, ಮೆರಿಸ್ಟಮೆಟಿಕ್ ಇನ್ ಪರ್ಮನೆಂಟ್. ನೋಡಿರಿ, ಇಲ್ಲಿ ಮೆರಿಸ್ಟಮೆಟಿಕ್ ಒಳಗೆ ಮತ್ತೆ ಉಪವರ್ಗಗಳು ಬರ್ತವೆ. ಉದಾಹರಣೆಗೆ ಅವು ತುದಿವರ್ಧನ ಅಂಗಾಂಶ ಇರ್ಬೋದು, ಪಾರ್ಶ್ವವರ್ಧನ ವರ್ಗ ಅಂಗಾಂಶ ಇರ್ಬೋದು, ಅಂತರ್ಗಿಣ್ಣು ವರ್ಧನ ಅಂಗಾಂಶಗಳಿರ್ಬೋದು. ನೋಡಿರಿ, ಇವುಗಳು ಸಸ್ಯದ ಬೆಳವಣಿಗೆಗೆ ಗ್ರೋತ್ಗೆ ಸಹಾಯ ಮಾಡ್ತಾವ್ರಿ ವರ್ಧನ ಅಂಗಾಂಶಗಳು. ಹಂಗೆ ಶಾಶ್ವತ ಅಂಗಾಂಶಗಳು ಇದರೊಳಗೆ ಮತ್ತೆ ಎರಡು ವಿಧ ಬರ್ತವೆ. ಒಂದು ಸರಳ ಶಾಶ್ವತ ಮತ್ತು ಸಂಕೀರ್ಣ ಶಾಶ್ವತ ಅಂಗಾಂಶ ಅಂತ ಬರ್ತವೆ. ಇವುಗಳಲ್ಲಿ ಮತ್ತೆ ವಿಧಗಳು ಬರ್ತವೆ. ಸರಳ ಶಾಶ್ವತದಲ್ಲಿ ಪೇರೆಂಕೈಮ, ಕೋಲೆಂಕೈಮ, ಸ್ಕ್ಲೀರೆಂಕೈಮ ಅಂತ ಬರ್ತವೆ. ಸಂಕೀರ್ಣ ಶಾಶ್ವತದಲ್ಲಿ ನೋಡ್ರಿ ಕ್ಷೈಲ ಮತ್ತು ಪ್ಲೋಯಮ್ ಬರ್ತವೆ. ಕ್ಷೈಲಮು ಪ್ಲೋಯಮು ನೀರು ಮತ್ತು ಆಹಾರವನ್ನು ಸಾಗಾಣಿಕೆ ಮಾಡಿದ್ರೆ, ಇನ್ನು ಪೇರೆಂಕೈಮ, ಕೋಲೆಂಕೈಮ ಇವು ಏನಪ್ಪ ಅಂದ್ರೆ ಆಹಾರ ಸಂಗ್ರಹಣೆ ಅಥವಾ ಬೆಂಬಲವನ್ನು, ಕೋಶಕ್ಕೆ ಬೆಂಬಲವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಇನ್ನು ಪ್ರಾಣಿ ಅಂಗಾಂಶದಲ್ಲಿ ವಿಧಗಳನ್ನು ನೋಡ್ತಾ ಬಂದಂತಂದ್ರೆ ಒಂದನೇದು ಅನುಲೇಪಕ ಅಂಗಾಂಶ, ಸಂಯೋಜಕ ಅಂಗಾಂಶ, ಸ್ನಾಯು ಅಂಗಾಂಶ, ನರ ಅಂಗಾಂಶಗಳಂತ ಬರ್ತವೆ. ಉದಾಹರಣೆಗೆ ನೋಡ್ರಿ, ಅನುಲೇಪಕ ಅಂಗಾಂಶಕ್ಕೆ ಚರ್ಮದ ಅನುಲೇಪಕ, ಒಳಪದರಿನಾಗ ಅನುಲೇಪಕ ಅಂಗಾಂಶಗಳು ಕಂಡುಬರ್ತವೆ. ಅವುಗಳ ಕಾರ್ಯ ರಕ್ಷಣೆಯನ್ನು ಒದಗಿಸೋದು. ಆಮೇಲೆ ಸಂಯೋಜಕ ಅಂಗಾಂಶದ ನೋಡ್ರಿ, ಎಲುಬು, ರಕ್ತ, ಕೊಬ್ಬು, ಅಲ್ಲಿ ಆ ಒಂದು ಅಂಗಗಳಲ್ಲಿ ಏನಪ್ಪ ಅಂದ್ರೆ ಈ ಸಂಯೋಜಕ ಅಂಗಾಂಶಗಳು ಏನು ಮಾಡ್ತಾವಪ್ಪ ಅಂದ್ರೆ ಕಂಡು ಬರ್ತವೆ. ಅವುಗಳ ಕಾರ್ಯ ಏನಪ್ಪ ಅಂದ್ರೆ ಜೋಡಣೆ, ಬೆಂಬಲ, ಸಾಗಾಣಿಕೆ ಮಾಡ್ತಕ್ಕಂಥದ್ದು. ಇನ್ನು ಸ್ನಾಯು ಅಂಗಾಂಶ ನೋಡ್ರಿ, ಹೃದಯದಲ್ಲೂ ಕಂಡು ಬರ್ತವೆ, ಮೃದು ಸ್ನಾಯುಗಳಂತ ಇರ್ತವೆ, ಎಲುಬಿನ ಸ್ನಾಯುಗಳಂತ ಇರ್ತವೆ. ಅವುಗಳ ಕೆಲಸ ಏನಪ್ಪ ಅಂದ್ರೆ ಚಲನೆ ಮಾಡಲಿಕ್ಕೆ ಸಹಕಾರಿ. ಇನ್ನು ನರ ಅಂಗಾಂಶ ಇಲ್ಲಿ ನ್ಯೂರಾನ್ ಅಂತಂದು ಕಂಡು ಬರ್ತೈತಿ. ಅದು ದೇಹದ ಎಲ್ಲ ಸಂದೇಶಗಳನ್ನು ಸಂವಹನ ಮಾಡ್ತೈತೆ ರೀ. ಎಸ್, ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬಿಡೋಣ. ಈ ಚಿತ್ರದಲ್ಲಿ ಆಯಾಸಕ್ಕೆ ಒಳಗಾಗದೆ ಜೀವನದುದ್ದಕ್ಕೂ ಲಯಬದ್ಧ ಸಂಕೋಚನ ಮತ್ತು ವಿಕಸನವನ್ನು ತೋರಿಸುವ ಅಂಗಾಂಶ ಯಾವುದು ಅಂತ ಕ್ವಶನ್ ಕೇಳ್ರ. ನೋಡ್ರಿ, ಇದು TET 2020ರಲ್ಲಿ ಕೇಳಲಾದಂತಹ ಕ್ವಶನ್ ರೀ. ಇದಕ್ಕೆ ನೋಡ್ರಿ ಆಪ್ಷನ್ ಮೃದು ಸ್ನಾಯು ಅಂಗಾಂಶ, ಪಟ್ಟೆ ಸಹಿತ ಸ್ನಾಯು ಅಂಗಾಂಶ, ಹೃದಯ ಸ್ನಾಯು ಅಂಗಾಂಶ, ಅನುಲೇಪಕ ಅಂಗಾಂಶ ಐತಿ. ಏನು ಈ ಚಿತ್ರದಲ್ಲಿ ಕಂಡು ಬರ್ತಕ್ಕಂಥದ್ದು ಏನು ಚಿತ್ರ ಐತಲ್ಲ, ಈ ಅಂಗಾಂಶ ಯಾವ ಅಂಗಾಂಶ ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದಂಥ ಉತ್ತರ ನೋಡ್ರಿ, ಹೃದಯ ಸ್ನಾಯು ಅಂಗಾಂಶಗಳು. ಏನು ಆ ಚಿತ್ರದಲ್ಲಿ ಕಂಡು ಬರ್ತವು, ಈ ಚಿತ್ರದಲ್ಲಿ ಏನದಾವಲ್ಲ ಇವು ಹೃದಯ ಸ್ನಾಯು ಅಂಗಾಂಶಗಳಾಗ್ಯಾವ್ರಿ. ಒಂದು ಆ ಹೃದಯ ಸ್ನಾಯು ಅಂಗಾಂಶಗಳಿಗೆ ಒಂದು ಸಣ್ಣದಾದಂಥ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೋಡ್ಬಿಡೋಣ. ಇವು ನೋಡ್ರಿ, ಇವು ಇದು ಸ್ಥಳ ಎಲ್ಲಿ ಕಂಡು ಬರ್ತಪ್ಪ ಅಂದರೆ ಹೃದಯದ ಗೋಡೆಗಳಲ್ಲಿ, ಹೃದಯದ ಏನು ಒಳಗೋಡೆಗಳಲ್ಲಿ ಈ ಸ್ನಾಯು, ಹೃದಯ ಸ್ನಾಯು ಅಂಗಾಂಶಗಳು ಕಂಡು ಬರ್ತವೆ. ಇವುಗಳ ಸ್ವಭಾವ ಹೆಂಗಪ್ಪ ಅಂದ್ರೆ ಸ್ವಯಂ ಸಂದನೆ ನೀಡ್ತವು. ಇವುಗಳ ರೂಪ ಕವಲೊಡೆದ ಕೋಶಗಳಾಗ್ಯಾವ್ರಿ. ಇವು ಕವಲೊಡೆದ ಎಲ್ಲ ದೇಹದ ಎಲ್ಲ ಭಾಗಗಳಿಗೆ ರಕ್ತ ಸರಬರಾಜು ಆಗ್ಬೇಕಲ್ರಿ, ಈ ಸ್ನಾಯುಗಳ ಮುಖಾಂತರನ ಆಗ್ತೈತಿ. ಆಮೇಲೆ ಇದರ ಕೇಂದ್ರಗಳು ಒಂದು ಅಥವಾ ಎರಡು ಇರ್ತಾವೆ ರೀ. ಇನ್ನು ಇದರ ಸಂಪರ್ಕ ನೋಡ್ರಿ, ಇಂಟರ್ ಕ್ಯಾಲೇಟೆಡ್ ಡಿಸ್ಕ್ ಅಂತಂದು ಇರ್ತೈತಿ. ಆ ಕೋಶಗಳು ಸಿಂಕ್ರೋನಸ್ ಸಂಪರ್ಕಗೊಳಿಸ್ತವು. ನೆಕ್ಸ್ಟ್ ಇದರ ಕೆಲಸ ಏನಪ್ಪ ಅಂದ್ರೆ ಹೃದಯ ಬಡಿತ, ಹಾರ್ಟ್ ಕಂಟ್ರಾಕ್ಷನ್ ಮಾಡೋದು, ಆಮೇಲೆ ರಕ್ತವನ್ನು ಸಂಚಾರ ಮಾಡೋದು, ಬ್ಲಡ್ ಸರ್ಕ್ಯುಲೇಷನ್ ಮಾಡೋದು, ಸ್ಥಿರಗೊಳಿಸುವುದು ಇದರ ಹೃದಯದ ಸ್ನಾಯುಗಳ ಕೆಲಸ ಆಗಿರ್ತೈತೆ ರೀ. ಇನ್ನು ನೆಕ್ಸ್ಟ್ ಕ್ವಶನ್, ಅಂಗಾಂಶಗಳಿಗೆ ಶಕ್ತಿ, ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಯತೆಯ ಒದಗಿಸುವ ನಾರಿನ ಅಂಗಾಂಶ ಯಾವುದು ಅಂತ ಕ್ವಶನ್ ಕೇಳ್ಯಾರ. ಇದು ನೋಡ್ರಿ TET 2021ರಲ್ಲಿ ಕೇಳಲಾದಂಥ ಪ್ರಶ್ನೆ. ಇದಕ್ಕೆ ಒಂದನೇ ಆಪ್ಷನ್ನು ಎಲಾಸ್ಟಿನ್, ಅಡಿಪೋಸ್ ಅಂಗಾಂಶ, ಎಲಾಸ್ಟಿನ್ ಮತ್ತು ಕೊಲಾಜಿನ್, ಆಮೇಲೆ ನಾಲ್ಕನೇ ಆಪ್ಷನ್ನು ಏರಿಯೋಲಾರ್ ಅಂಗಾಂಶ ಅಂತ ಐತ್ರಿ. ಎಸ್, ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಎಲಾಸ್ಟಿನ್ ಮತ್ತು ಕೊಲಾಜಿನ್. ಏನು ಎಲಾಸ್ಟಿನ್ ಮತ್ತು ಕೊಲಾಜಿನ್ ಅಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಒಂದು ಸಣ್ಣದಾದಂಥ ಮಾಹಿತಿ ಐತಿ. ಇದ್ರ ನೋಡ್ರಿ, ಕೊಲಾಜಿನ್ಗಳು ಸಂರಚನೆ ಹೆಂಗಿರ್ತೈತಪ್ಪ ಅಂದ್ರೆ ದೀರ್ಘವಾದ ಘನ ಮತ್ತು ಫೈಬರ್ ತರಹದ ಪ್ರೋಟೀನ್ಗಳಿಂದ ಇವು ಕೊಲಾಜಿನ್ ಆಗಿರ್ತವೆ. ಇನ್ನು ಎಲಾಸ್ಟಿನ್ಗಳು ಸೂಕ್ಷ್ಮ ಮಡಚುವ ಏನು ಎಲಾಸ್ಟಿನ್ ಅಂತ ಏನು ಕರಿತೀವಿ, ಸಂಕುಚನ ಮಾಡ್ತಕ್ಕಂಥ ಪ್ರೋಟೀನ್ಗಳು ಇವುಗಳು ಒಳಗೊಂಡಿರ್ತವೆ. ಇನ್ನು ಸ್ಥಿತಿಸ್ಥಾಪಕತ್ವ ಏನು ಟೆನ್ಸೈಲ್ ಸ್ಟ್ರೆಂತ್ ಹೆಂಗಿರ್ತೈತಪ್ಪ ಅಂದ್ರೆ ಈ ಕೊಲಾಜಿನ್ನಲ್ಲಿ ಅತ್ಯಂತ ಬಲವಾಗಿರ್ತೈತಿ, ದೃಢತೆಯನ್ನು ನೀಡ್ತವು. ಆದರೆ ಎಲಾಸ್ಟಿನ್ಗಳಲ್ಲಿ ಇವು ಬಲವಾಗಿರಂಗಿಲ್ಲ, ಆದರೆ ನಮ್ಯತೆಯ ಗುಣವನ್ನು ಇವು ಹೊಂದಿರ್ತವು. ಇವುಗಳ ಸ್ಥಾನ ಎಲ್ಲಿರ್ತೈತಪ್ಪ ಅಂದ್ರೆ ಚರ್ಮ, ಎಲುಬು, ಸಂಧಿಗಳಲ್ಲಿ ಏನಪ್ಪ ಅಂದ್ರೆ ಕೊಲಾಜಿನ್ಗಳು ಇರ್ತವೆ. ಇನ್ನು ಎಲಾಸ್ಟಿನ್ಗಳ ಸ್ಥಾನ ಎಲ್ಲಿ ಕಂಡು ಬರ್ತವು? ಎದೆಯ ಭಾಗದಲ್ಲಿ, ಚರ್ಮದಲ್ಲಿ, ಶ್ವಾಸಕೋಶಗಳಲ್ಲಿ, ರಕ್ತನಾಳಗಳಲ್ಲಿ ಏನು ಕಂಡು ಬರ್ತಪ್ಪ ಅಂದ್ರೆ ಎಲಾಸ್ಟಿನ್ಗಳು ಕಂಡು ಬರ್ತವೆ. ಇವುಗಳ ಕೆಲಸ ಏನಪ್ಪ ಅಂದ್ರೆ ದೇಹದ ಅಂಗಗಳಿಗೆ ಬಲ ಮತ್ತು ಸ್ಥಿರತೆಯನ್ನು ನೀಡುವುದು. ಇನ್ನು ಎಲಾಸ್ಟಿನ್ಗಳ ಕೆಲಸ ಏನಪ್ಪ ಅಂದ್ರೆ ಅಂಗಾಂಶಗಳನ್ನು ಸಂಕುಚನ ಮತ್ತು ವಿಕಸನ, ಸ್ಟ್ರೆಚ್ ಮಾಡುವುದು. ಇನ್ನು ಪರಿಣಾಮ, ಇದು ದೇಹದಲ್ಲಿ ಎಷ್ಟು ಪರಿಮಾಣದಾಗ ಇವು ನಮ್ಮ ದೇಹದಾಗ ಕಂಡು ಬರ್ತವಪ್ಪ ಅಂದ್ರೆ ಇದು ಕೊಲಾಜಿನ್ ದೇಹದಲ್ಲಿ ಅತಿ ಹೆಚ್ಚು ಕಂಡು ಬರ್ತೈತಿ. ಇನ್ನು ಎಲಾಸ್ಟಿನ್ ಏನಪ್ಪ ಅಂದ್ರೆ ಕೊಲಾಜಿನ್ಗಿಂತ ಕಡಿಮೆ ಪ್ರಮಾಣದಲ್ಲಿ ಕಂಡು ಬರ್ತೈತಿ. ಇನ್ನು ಏಳನೇ ಕ್ವಶನ್ಗೆ ಹೋಗೋದಕ್ಕಿಂತ ಮುಂಚೆಗೆ ನೋಡಿರಿ, spardha Kalike ಯೂಟ್ಯೂಬ್ ಚಾನಲ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ, comment ಮಾಡಿರಿ, ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ ಅಂತ comment ಮಾಡಿರಿ. ಹಾಗೆ ನಮ್ಮ ಚಾನಲ್ಗೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನಾನು ಏಳು ಕ್ವಶನ್ಗೆ ಹೋಗ್ತೀನಿ. ಪ್ರಾಣಿಗಳಲ್ಲಿ ಅತಿ ಹೆಚ್ಚು ಕಂಡುಬರುವ ಪ್ರೋಟೀನ್ ಯಾವುದು? ಇದು ನೋಡಿರಿ, TETಯಲ್ಲಿ ಕೇಳಲಾದಂಥ ಪ್ರಶ್ನೆ. ಇದು ನೋಡಿರಿ, ಆಪ್ಷನ್ಗಳು ಬಂದ್ಬಿಟ್ಟು ಟ್ರಿಪ್ಸಿನ್, ಹಿಮೋಗ್ಲೋಬಿನ್, ಕೊಲಾಜಿನ್, ಪೊಟ್ಯಾಷಿಯಂ ಅಂತ ಏನಪ್ಪ ಅಂದ್ರೆ ಕೊಟ್ಟನ್ರಿ. ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಕೊಲಾಜಿನ್ ರೀ. ಏನು ಕೊಲಾಜಿನ್ ಆಗಲೇ ನೋಡಿದ್ರು, ಕೊಲಾಜಿನ್ ಬಗ್ಗೆ ಆಗಲೇ ನೋಡಿ. ಇನ್ನು ಡೈರೆಕ್ಟ್ ನಾವೇನು ಮಾಡೋಣಪ್ಪ ಅಂದ್ರೆ ಎಂಟನೇ ಪ್ರಶ್ನೆಗೆ ಹೋಗ್ಬಿಡೋಣ. ಕೊಬ್ಬಿನ ಸಂಗ್ರಹಣೆಗಾಗಿ ವೈಶಿಷ್ಟ್ಯತೆಯನ್ನು ಪಡೆದಿರುವ ಪ್ರಾಣಿ ಅಂಗಾಂಶ ಯಾವುದು ಅಂತ ಕ್ವಶನ್ ಕೇಳ್ಯಾರ. ಆಪ್ಷನ್ಗಳು ಏರಿಯೋಲಾರ್, ಮೃದ್ವಸ್ಥಿ, ಅಡಿಪೋಸ್ ಮತ್ತು ನರ ಅಂತ ಕೊಟ್ಟಾನ್ರಿ. ಎಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಡಿಪೋಸ್ ಅಂಗಾಂಶ ರೀ. ಇದು ನೋಡಿರಿ, TET 2022ರಲ್ಲಿ ಕೇಳಿದಂಥ ಪ್ರಶ್ನೆ ರೀ. ಏನು ಅಡಿಪೋಸ್ ಅಂಗಾಂಶದ ಕೆಲಸ ಏನಪ್ಪ ಅಂದ್ರೆ ಕೊಬ್ಬನ್ನು ಸಂಗ್ರಹಣೆ ಮಾಡೋದು. ಇದಕ್ಕೆ ಒಂದು ಸ್ವಲ್ಪ ವಿವರಣೆಯನ್ನು ನೋಡಿಬಿಡೋಣ. ಅಡಿಪೋಸ್ ಅಂಗಾಂಶ ಕೊಬ್ಬು ಅಂಗಾಂಶ ಕೂಡ ಅಂತ ಕರೀತಾರೆ ಇದನ್ನು. ಇವು ದೇಹದಲ್ಲಿ ಕೊಬ್ಬು ಸಂಗ್ರಹಿಸುವ ವಿಶೇಷ ಸಂಯೋಜಕ ಅಂಗಾಂಶ ರೀ, ಕನೆಕ್ಟಿವ್ ಟಿಶ್ಯೂ ಆಗ್ಯಾವ್ರಿ ಅಡಿಪೋಸ್ ಅಂಗಾಂಶಗಳು. ಇವುಗಳ ಮುಖ್ಯ ಕಾರ್ಯ ಏನಪ್ಪ ಅಂದ್ರೆ ಕೊಬ್ಬನ್ನು ಸಂಗ್ರಹಿಸೋದು. ಆಮೇಲೆ ಏನು ಶಕ್ತಿ ಸಂಗ್ರಹ, ದೇಹಕ್ಕೆ ಅಗತ್ಯವಿದ್ದಾಗ ಶಕ್ತಿಯನ್ನು ನೀಡ್ತಾವ್ರಿ ಇವು. ತಾಪಕವನ್ನು ನಿಯಂತ್ರಣ ಮಾಡ್ತಾವು, ಶೀತಕದಿಂದ ರಕ್ಷಣೆ ಮಾಡ್ತಾವು. ನೆಕ್ಸ್ಟ್ ಈ ಅಂಗಾಂಶಗಳ ಸುತ್ತಲೂ ಬಲವಾದ ರಕ್ಷಣೆ ಇರ್ತತಿ. ಕಾರಣ ಏನಪ್ಪ ಅಂದ್ರೆ ಅಲ್ಲಿ ಕೊಬ್ಬು ಸಂಗ್ರಹಣೆ ಹೊಂದಿರೋದ್ರಿಂದ. ನೆಕ್ಸ್ಟ್ ಹಾರ್ಮೋನ್ ಉತ್ಸರ್ಜನೆ ಮಾಡ್ತಾವೆ, ಹಾರ್ಮೋನನ್ನು ಉತ್ಪಾದನೆ ಮಾಡ್ತಾವೆ. ಅದಕ್ಕೆ ಲಿಪೋಕಾರ್ಟಿನ್ ಅಂತ ಕರಿತಾರೆ. ಲಿಪೋಕಾರ್ಟಿನ್ ಮತ್ತು ಲೆಕ್ಟಿನ್ ಅಂತಂದು ಮುಂತಾದ ಹಾರ್ಮೋನ್ಗಳನ್ನು ಇದು ಏನು ಮಾಡ್ತಪ್ಪ ಅಂದ್ರೆ ಸ್ರವಿಕೆ ಮಾಡುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಕೊಟ್ಟಿರುವ ಚಿತ್ರದಲ್ಲಿ ಜೀವಕೋಶಗಳ ವಿಧ ಯಾವುದು? ಇದು ನೋಡಿರಿ, TET 2022ರಲ್ಲಿ ಕೇಳಲಾದಂಥ ಪ್ರಶ್ನೆ. ಇಲ್ಲಿ ಕೊಟ್ಟರಲ್ರಿ, ಈ ಚಿತ್ರದಲ್ಲಿ ಕೊಟ್ಟಿರ್ತಕ್ಕಂಥ ಜೀವಕೋಶಗಳ ವಿಧ ಯಾವುದು ಅಂತ ಕೊಡ್ಯಾರ. ಆಪ್ಷನ್ ರಕ್ತ ಕಣಗಳು, ಸ್ನಾಯು ಕೋಶಗಳು, ನರಕೋಶಗಳು, ವೀರ್ಯಾಣು ಕೋಶಗಳಂತ ಕೊಟ್ಟನ್ರಿ. ಎಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ನಾಯು ಕೋಶಗಳು. ಏನು ಈ ಚಿತ್ರದಲ್ಲಿ ಕಾಣ್ತಾವಲ್ರಿ, ಇವುಗಳು ಸ್ನಾಯು ಕೋಶಗಳಾಗಿವೆ. ಈ ಸ್ನಾಯು ಕೋಶಗಳ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ. ಇವುಗಳನ್ನು ವೈಜ್ಞಾನಿಕವಾಗಿ ಮಯೋಸೈಟ್ಸ್ ಅಂತ ಕರಿತೀವಿ. ಇವು ಸ್ನಾಯು ಅಂಗಾಂಶದ ಅತ್ಯಂತ ಮೂಲಭೂತ ಮತ್ತು ಕ್ರಿಯಾತ್ಮಕ ಘಟಕಗಳಾಗಿವೆ. ಸ್ನಾಯು ಕೋಶಗಳ ಪ್ರಾಥಮಿಕ ಕಾರ್ಯ ಸ್ನಾಯುಗಳ ಮುಖ್ಯ ಕಾರ್ಯ ಸಂಕೋಚನ ಮತ್ತು ಚಲನೆಯನ್ನು ಮಾಡಲಿಕ್ಕೆ ಇವು ಸಹಕಾರಿಯಾಗ್ಯಾವ ರೀ. ಇನ್ನು ಈ ಜೀವಕೋಶಗಳು ಉದ್ದವಾದ ದಾರದಂತಹ ರಚನೆಗಳನ್ನು ಹೊಂದಿರುತ್ತವೆ. ಇದರಲ್ಲಿ ಆ್ಯಕ್ಟಿನ್, ಮಯೋಸಿನ್ ಎಂಬ ಪ್ರೋಟೀನ್ ಎಳೆಗಳು ಇರುತ್ತವೆ. ಈ ಎಳೆಗಳು ಒಂದರ ಮೇಲೊಂದು ಜಾರುವ ಮೂಲಕ ಜೀವಕೋಶದ ಉದ್ದ ಆಕಾರವನ್ನು ಬದಲಾಯಿಸುತ್ತವೆ. ಇದು ಸ್ನಾಯುವಿನ ಸಂಕೋಚನಕ್ಕೆ ಕಾರಣ ಆಗೈತ್ರಿ. ಇನ್ನು ಈ ಸ್ನಾಯುಗಳ ವಿಧಗಳನ್ನು ನೋಡ್ತಾ ಬಂದ್ವಪ್ಪ ಅಂದ್ರೆ ಅಸ್ಥಿ ಪಂಜರದ ಸ್ನಾಯು ಕೋಶಗಳು ಅಥವಾ ಐಚ್ಛಿಕ ಸ್ನಾಯುಗಳಂತ ಕೂಡ ಕರಿತೀವಿ. ಆಮೇಲೆ ಪಠ್ಯ ಸಹಿತ ಅಥವಾ ಪಟ್ಟಿ ಸಹಿತ ಸ್ನಾಯುಗಳಂತನೂ ಕೂಡ ಕರಿತೀವಿ, ಸ್ಕೆಲಿಟಲ್ ಮಸಲ್ ಸೆಲ್ಸ್ ಅಂತ ಕರಿತೀವಿ. ಇನ್ನು ಎರಡನೇ ವಿಧ ಬಂದ್ಬಿಟ್ಟು ಇದರೊಳಗೆ ನಯವಾದ ಸ್ನಾಯು ಕೋಶಗಳು, ಅನೈಚ್ಛಿಕ ಸ್ನಾಯು ಕೋಶಗಳು ಅಥವಾ ಪಟ್ಟಿರಹಿತ ಸ್ನಾಯು ಕೋಶಗಳಂತ ಕರಿತೀವಿ, ಸ್ಮೂತ್ ಮಸಲ್ ಸೆಲ್ಸ್ ಅಂತಂದು ಇವುಗಳನ್ನು ಕರಿತೀವಿ. ಇದು ಎರಡನೇ ವಿಧ ನಯವಾದ ಸ್ನಾಯು ಕೋಶಗಳು. ಇನ್ನು ಮೂರನೇ ವಿಧ ಬಂದ್ಬಿಟ್ಟು ಹೃದಯದ ಸ್ನಾಯು ಕೋಶಗಳಂತ ಬರ್ತವೆ, ಕಾರ್ಡಿಕ್ ಮಸಲ್ ಸೆಲ್ಸ್ ಅಂತಂದು ಏನು ಬರ್ತಾವೋ ಇವುಗಳಲ್ಲಿ ಇವು ಮೂರು ಏನಪ್ಪ ಅಂದ್ರೆ ಸ್ನಾಯು ಕೋಶಗಳಲ್ಲಿ ಕಂಡು ಬರ್ತಕ್ಕಂತಹ ವಿಧಗಳು. ಇನ್ನು ನೆಕ್ಸ್ಟ್ ಕ್ವಶನ್, ಶ್ವಾಸಕೋಶದ ಅಲ್ವಿಯೋಲ್ಗಳಲ್ಲಿ ಕಂಡು ಬರ್ತಕ್ಕಂಥ ಅಂಗಾಂಶ ಯಾವುದು ಅಂತಂದು ಕ್ವಶನ್ ಕೇಳೋಣ. ಅಲ್ಲಿ ಏನು ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶ ಕಂಡು ಬರ್ತವು, ಸರೀಕೃತ ಚಪ್ಪಟೆ ಅನುಲೇಪಕ ಅಂಗಾಂಶ ಕಂಡು ಬರ್ತವು, ಕಷಾಂಗ ಸಹಿತ ಸ್ತಂಭಾಕೃತಿ ಅನುಲೇಪಕ ಅಂಗಾಂಶ ಕಂಡು ಬರ್ತವು, ಗ್ರಂಥಿ ಅನುಲೇಪಕ ಅಂಗಾಂಶಗಳು ಕಂಡು ಬರ್ತವೆ ಅಂತಂದು ಶ್ವಾಸಕೋಶದ ಅಲ್ವಿಯೋಲ್ಗಳಲ್ಲಿ ಕಂಡು ಬರ್ತಕ್ಕಂಥ ಅಂಗಾಂಶ ಯಾವುದು ಅಂತಂದು ಕ್ವಶನ್ ಕೇಳೋಣ. ನೋಡ್ರಿ, ಇದು TET 2023ರಲ್ಲಿ ಕೇಳಲಾದಂತಹ ಪ್ರಶ್ನೆ ರೀ. ಇದಕ್ಕೆ ಸರಿಯಾದಂಥ ಉತ್ತರ ಏನಪ್ಪ ಅಂದ್ರೆ ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶಗಳು ಏನಪ್ಪ ಅಂದ್ರೆ ಸ್ನಾಯುಕೋಶದ ಅಲ್ವಿಯೋಲ್ಗಳಲ್ಲಿ ಏನಪ್ಪ ಅಂದ್ರೆ ಕಂಡು ಬರ್ತವೆ. ಹಂಗಂದ್ರೆ ಯಾವ್ಯಾವ ಅಂಗಾಂಶಗಳು ಎಲ್ಲೆಲ್ಲಿ ಕಂಡು ಬರ್ತವು? ಇಲ್ಲಿ ನೋಡ್ರಿ, ಅಂಗಾಂಶದ ವಿಧ ಕೊಟ್ಟನ, ಅನುಲೇಪಕ ಅಂಗಾಂಶ, ಅದರ ಕಾರ್ಯ ಕೊಟ್ಟನ. ಅನುಲೇಪಕ ಅಂಗಾಂಶ ಆವರಿಸಿರುವ, ರೇಖಿಸುವ, ರಕ್ಷಣೆ, ಸ್ರವಿಸುವ, ಹೀರಿಕೊಳ್ಳುವಿಕೆಯ ಕಾರ್ಯವನ್ನು ಮಾಡುತ್ತೆ. ಇದು ಕಂಡು ಬರೋದು ವೆರಿ ಇಂಪಾರ್ಟೆಂಟ್. ಏನು ಚರ್ಮದ ಮೇಲ್ಮೈಗಳಲ್ಲಿ ಕಂಡು ಬರುತ್ತೆ, ಜೀರ್ಣಾಂಗಗಳ ಒಳಪದರಿನಲ್ಲಿ ಕಂಡು ಬರ್ತೈತಿ, ವಾಯುಮಾರ್ಗಗಳು ಅಥವಾ ಮೂತ್ರಪಿಂಡದ ಕೊಳವೆಗಳಲ್ಲಿ ಅಥವಾ ಗ್ರಂಥಿಗಳಲ್ಲಿ ಏನಪ್ಪ ಅಂದ್ರೆ ಅನುಲೇಪಕ ಅಂಗಾಂಶಗಳು ಕಂಡು ಬರ್ತವೆ. ಹಂಗೆ ನೋಡ್ರಿ, ಸಂಯೋಜಕ ಅಂಗಾಂಶ, ಕನೆಕ್ಟಿವ್ Tissues, ಇದು ನೋಡ್ರಿ ನಮ್ಮ ದೇಹಕ್ಕೆ ಬೆಂಬಲವನ್ನು ಕೊಡೋದು, ಬಂಧಿಸುವ ಕೆಲಸವನ್ನು ಮಾಡೋದು, ಬೈಂಡಿಂಗ್, ರಕ್ಷಣೆ, ಪ್ರೊಟೆಕ್ಷನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು, ಸಂಗ್ರಹಣೆ, ಸ್ಟೋರೇಜ್, ಸಾಗಾಣಿಕೆ, ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಯಾರು ಮಾಡ್ತಾರಪ್ಪ ಅಂದ್ರೆ ಸಂಯೋಜಕ ಅಂಗಾಂಶಗಳು ಮಾಡ್ತವೆ. ಇವು ದೇಹದ ಯಾವ ಭಾಗದಲ್ಲಿ ಕಂಡು ಬರ್ತವಪ್ಪ ಅಂದ್ರೆ ಮೂಳೆಗಳ ಭಾಗದಲ್ಲಿ, ಮೃದ್ವಸ್ಥಿ, ರಕ್ತ, ಸ್ನಾಯು ರಜ್ಜುಗಳು ಅಂತ ಏನು ಟೆಂಡಾನ್ಸ್ ಅಂತ ಏನು ಕರಿತೀವಿ ಅಲ್ಲಿ, ಮತ್ತು ಅಸ್ಥಿರಜ್ಜುಗಳು ಲಿಗಾಮೆಂಟ್ಸ್ ಅಂತ ಏನು ಕರಿತೀವಿ ಅಲ್ಲಿ ಈ ಸಂಯೋಜಕ ಅಂಗಾಂಶಗಳು. ಆಮೇಲೆ ನೋಡಿರಿ, ಇದು ವೆರಿ ಇಂಪಾರ್ಟೆಂಟ್, ಕೊಬ್ಬು ಮತ್ತು ಅಡಿಪೋಸ್ ಅಂಗಾಂಶಗಳು ಯಾವ ಅಂಗಾಂಶಗಳು ಅಂತ ಕೇಳಿದ್ರೆ ಅವು ಸಂಯೋಜಕ ಅಂಗಾಂಶಗಳು ಆಗಿರ್ತವೆ. ಇನ್ನು ನೆಕ್ಸ್ಟ್ ಸ್ನಾಯು ಅಂಗಾಂಶಗಳು, ಮಸಲ್ಸ್ Tissues, ಇವುಗಳ ಕಾರ್ಯ ಬಂದ್ಬಿಟ್ಟು ಚಲನವಲನ ಮಾಡೋದಾಗಿರ್ಬೋದು, ಸಂಕುಚನಕ್ಕೆ ಸಹಕಾರಿ ಮಾಡ್ತಕ್ಕಂಥದ್ದು ಕಾರ್ಯಗಳನ್ನು ಸ್ನಾಯು ಅಂಗಾಂಶಗಳು ಮಾಡ್ತಾವೆ. ಇವು ದೇಹದ ಯಾವ ಭಾಗದಲ್ಲಿ ಕಂಡುಬರ್ತವೆ? ಅಸ್ಥಿ ಪಂಜರದಲ್ಲಿ ಏನು ಸ್ಕೆಲೆಟಲ್ ಇರ್ತೈತಲ್ಲ ಅಲ್ಲಿ ಕಂಡು ಬರ್ತವೆ, ಇಲ್ಲ ಹೃದಯದೊಳಗೆ ಕಂಡು ಬರ್ತವೆ. ಆಮೇಲೆ ಆಂತರಿಕ ಅಂಗಗಳು ಗೋಡೆಗಳಲ್ಲಿ ಏನು ಒಳಭಾಗದೊಳಗೆ ಆಂತರಿಕ ಗೋಡೆಗಳಲ್ಲಿ ಈ ಸ್ನಾಯು ಅಂಗಾಂಶಗಳು ಏನು ಮಾಡ್ತಾವಪ್ಪ ಅಂದ್ರೆ ಕಂಡು ಬರ್ತವೆ. ಸೇಮ್ ಹಂಗೆ ನರಾಂಗಾಂಶ, ನರ್ವಸ್ Tissues ಇವು ಏನು ನೋಡ್ರಿ, ಮಾಹಿತಿಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಾಣಿಕೆ ಮಾಡ್ಲಿಕ್ಕೆ ನರ ಅಂಗಾಂಶಗಳು ಸಹಕಾರಿಯಾಗಿವೆ. ಇವು ಕಂಡು ಬರ್ತಕ್ಕಂಥ ಸ್ಥಳ ಭಾಗ, ದೇಹದ ಭಾಗ ಯಾವುದು? ಮೆದುಳು, ಬ್ರೇನ್, ಬೆನ್ನುಹುರಿ, ಸ್ಪೈನಲ್ ಕಾರ್ಡ್, ದೇಹ ಮತ್ತು ದೇಹದ ತುಂಬೆಲ್ಲ ಈ ನರಕೋಶಗಳು ದೇಹಾದ್ಯಂತ ಏನು ಮಾಡ್ತಾವಪ್ಪ ಅಂದ್ರೆ ಈ ನರಕೋಶಗಳು ಕಂಡು ಬರ್ತಾರೆ. ಎಸ್, ಇಷ್ಟು ಈ ಒಂದು ಅಂಗಾಂಶ, ಈ Tissues ಎಂಬ ಚಾಪ್ಟರ್ ಮೇಲೆ 2014ರಿಂದ ಹಿಡ್ಕೊಂಡು 2024ರ ತನಕ ಕೇಳಲಾದಂತಹ ಪ್ರಶ್ನೆಗಳು. ಈ ಒಂದು ವಿಡಿಯೋನ ನಮ್ಮ spardha Kalike ಯೂಟ್ಯೂಬ್ ಚಾನಲ್ ನಿಮಗೆ ನೀಡೈತ್ರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಏನು ಮಾಡಿರಿ, ಲೈಕ್ ಮಾಡಿರಿ. ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಯಾವ ಅಧ್ಯಾಯದ ಮೇಲೆ ಈ ಒಂದೇ ರೀತಿಯಾದಂಥ ಒಂದು ವಿಡಿಯೋದಲ್ಲಿ ಒಂದು ಕಾನ್ಸೆಪ್ಟನ್ನ ತಗೊಂಡು ಎಲ್ಲ ಪ್ರಶ್ನೆಗಳನ್ನು ಕೊಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತೀವಿ. ನಮ್ಗೆ ಸಪೋರ್ಟ್ ನೀಡುವ ಮುಖಾಂತರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಇದು ನಿಮ್ಗೆ ಈ ಅತಿ ಹೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ನಮ್ಮ ಒಂದು ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you, ನಮಸ್ತೆ.